ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ ಪಾಟೀಲ್. ಬರಗಾಲದಿಂದ ಪೂರ್ತಿ ಬತ್ತಿ ಹೋಗಿರುವ ಹಿರಣ್ಯಕೇಶಿ ನದಿಗೆ ನೀರು ತುಂಬಿಸುವ ಸಲುವಾಗಿ ಯರ್ನಾಳ್ ಬ್ಯಾರೇಜ್ನಲ್ಲಿ ಅಳವಡಿಸಿರುವ ಪಂಪ್ಸೆಟ್ಗೆ ಸ್ಥಳಕ್ಕೆ ಇಂದು ಜಿಲ್ಲಾ ಉಸ್ತುವಾರಿ ಸಚಿವ ಆಧುನಿಕ ಭಗೀರಥ ಸಚಿವ ಸತೀಶ್ ಜಾರಕಿಹೊಳಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಬರಗಾಲದಿಂದ ತತ್ತರಿಸಿರುವ ಹಿರಣ್ಯಕೇಶಿ ನದಿಗೆ ಸುತ್ತಮುತ್ತಲಿನ ಗ್ರಾಮಗಳಾದ ಯರ್ನಾಳ್, ಮದಮಗನಾಳ್, ಬಡಕುಂದ್ರಿ, ಬಸ್ವಾಡ್, ಗೌಡ್ವಾಡ್, ಚಿಕಾಲ್ಗುಡ್, ಹೆಬ್ಬಾಳ್ ಹಾಗೂ ಮಸರಗುಪ್ಪಿ ಸೇರಿದಂತೆ ಇತರ ಭಾಗದ ರೈತರು, ಜಾನುವಾರುಗಳಿಗೆ, ಜನರಿಗೆ ಇದರ ಸದುಪಯೋಗ ಆಗಲಿದ್ದು, ನೀರನ್ನು ಮಿತವಾಗಿ ಬಳಸಲು ಜನರಲ್ಲಿ ಸತೀಶ್ ಜಾರಕಿಹೊಳಿ ಮನವಿ ಮಾಡಿದರು. ಇದೇ ವೇಳೆ ಈ ಭಾಗದ ರೈತರು ಸಚಿವರನ್ನು ಸತ್ಕರಿಸಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಶಶಿಕಾಂತ್ ನಾಯ್ಕ್, ಯುವ ನಾಯಕ ರಾಹುಲ್ ಜಾರಕಿಹೊಳಿ ಹಾಗೂ ಸುತ್ತಮುತ್ತಲಿನ ರೈತ ಮುಖಂಡರು ಉಪಸ್ಥಿತರಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Badakundri.